ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರದ್ವಾಜ ಮುನಿಗಳಿಂದ ಭರತನಿಗೂ ಮತ್ತು ಅವನ ಅಪಾರ ಸೈನ್ಯಕ್ಕೂ ದೇವಯೋಗ್ಯವಾದ ಸತ್ಕಾರ ಎಂಬ 91ನೆಯ ಸರ್ಗಕ್ಕೆ ಸ್ವಾಗತ. ಕೃತಬುದ್ಧಿಂ ನಿವಾಸಾಯ ತತ್ರೈವ ಸ ಮುನಿಸ್ತದ ಭರತಂ ಕೈಕೇಯಿ ಪುತ್ರ ಮಾತಿಥ್ಯೇನ ನ್ಯಮಂತ್ರಯತ್. ರಾತ್ರಿಯಲ್ಲಿ ಆಶ್ರಮದಲ್ಲಿಯೇ ತಂಗಲು ನಿಶ್ಚಯಿಸಿದ ಭರತನನ್ನು ಭರದ್ವಾಜ ಮಹರ್ಷಿಗಳು ಆತಿಥ್ಯಕ್ಕೆ ಆಮಂತ್ರಿಸಿದರು. ಅದಕ್ಕೆ ಭರತನು, ಮಹರ್ಷಿಗಳೇ, ಅರ್ಘ್ಯಪಾದ್ಯಾದಿಗಳನ್ನಿತ್ತು ಅರಣ್ಯದಲ್ಲಿ ಸಿಕ್ಕುವ ಕಂದಮೂಲ ಫಲಗಳನ್ನು ಭೋಜನಾರ್ಥವಾಗಿ ಕೊಟ್ಟುದೇ ಆತಿಥ್ಯವಲ್ಲವೇ? ಇದರಿಂದಲೇ ನಾನು ಸಂತುಷ್ಟನಾಗಿರುವೆನು ಎಂದು ಹೇಳಿದನು. ಭರದ್ವಾಜರು ಭರತನ ಆ ಮಾತನ್ನು ಕೇಳಿ ನಸುನಗುತ್ತಾ ಹೇಳಿದರು, ಭರತ, ನನ್ನ ಮೇಲೆ ನಿನಗೆ ಅಪಾರವಾದ ಪ್ರೀತಿ ಇರುವುದೆಂಬುದನ್ನು ನಾನು ತಿಳಿದಿರುವೆನು. ನಾನು ಯಾವುದನ್ನೇ ಕೊಟ್ಟರೂ ನೀನು ತುಷ್ಟನಾಗುವೆ ಎಂಬ ವಿಷಯವು ನನಗೆ ತಿಳಿದಿದೆ. ನಿನ್ನ ಮೇಲೆ ನನಗಿರುವ ಪ್ರೀತಿಯು ಅಪಾರವಾದುದು. ಅದಕ್ಕೆ ಅನುಗುಣವಾಗಿಯೇ ನಾನು ನಿನಗೆ ಆತಿಥ್ಯ ಮಾಡಲು ನಿಶ್ಚಯಿಸಿರುವೆನು. ನಿನಗೂ ಮತ್ತು ನಿನ್ನ ಅಪಾರವಾದ ಸೈನ್ಯಕ್ಕೂ ಭೋಜನ ಮಾಡಿಸಲು ಬಯಸಿದ್ದೇನೆ. ಇಂತಹ ಸತ್ಕಾರಕ್ಕೆ ನೀನು ಯೋಗ್ಯನಾಗಿರುವೆ. ಅದಿರಲಿ, ಆಶ್ರಮಕ್ಕೆ ಬಹಳ ದೂರದಲ್ಲೇಕೆ ಸೈನ್ಯವನ್ನು ಬಿಟ್ಟು ಬಂದೆ? ಚತುರಂಗ ಬಲ ಸಮೇತನಾಗಿಯೇ ನೀನೇಕೆ ಆಶ್ರಮಕ್ಕೆ ಬರಲಿಲ್ಲ? ಭರದ್ವಾಜರ ಆ ಪ್ರಶ್ನೆಗೆ ಭರತನು ಕೈಮುಗಿದುಕೊಂಡು ಉತ್ತರಿಸಿದನು. ಸಸೈನ್ಯೋ ನೋಪಯಾತೋಸ್ಮಿ ಭಗವನ್ ಭಗವದ್ಭಯಾತ್. ಪೂಜ್ಯರೇ, ಮಹಾನುಭಾವರಾದ ತಮಗೆ ತೊಂದರೆಯಾದೀತೆಂಬ ಭಯದಿಂದಾಗಿ ನಾನಿಲ್ಲಿಗೆ ಸೈನ್ಯವನ್ನು ಕರೆತರಲಿಲ್ಲ. ತಪಸ್ವಿಗಳಿಗೆ ಸೇರಿರುವ ಪ್ರದೇಶಗಳಲ್ಲಿ ರಾಜನೇ ಆಗಲಿ ರಾಜಪುತ್ರನೇ ಆಗಲಿ ತಪಸ್ವಿಗಳಿಂದ ಪ್ರಯತ್ನಪೂರ್ವಕವಾಗಿ ದೂರವಿರಬೇಕು. ಅಶ್ವಸೈನ್ಯ ಪ್ರಮುಖರು, ಕಾಲಾಳುಗಳು, ಮದಿಸಿದ ಆನೆಗಳು ವಿಸ್ತಾರವಾದ ಈ ತಪೋಭೂಮಿಯನ್ನೇ ಸಂಪೂರ್ಣವಾಗಿ ತುಂಬುತ್ತಾ ನನ್ನನ್ನು ಅನುಸರಿಸಿ ಬರುತ್ತಿದ್ದಾರೆ. ಬಹುಸಂಖ್ಯಾತರಾದ ಆ ನನ್ನ ಸೈನಿಕರು ಇಲ್ಲಿಗೆ ಬಂದು ಇಲ್ಲಿರುವ ವೃಕ್ಷಗಳನ್ನು ಕಿತ್ತು, ಸರೋವರಗಳನ್ನು ಕದಡಿ, ಆಶ್ರಮದಲ್ಲಿರುವ ಪರ್ಣಶಾಲೆಗಳನ್ನು ಅಪವಿತ್ರಗೊಳಿಸಬಾರದು ಎಂಬ ಆಶಯದಿಂದ ಅವರನ್ನು ದೂರದಲ್ಲಿ ಬಿಟ್ಟು ನಾನೊಬ್ಬನೇ ಇಲ್ಲಿಗೆ ಬಂದೆನು. ರಾಜಕುಮಾರ, ಭರದ್ವಾಜರು ಹೇಳುತ್ತಾರೆ, ನಿನ್ನ ಅಭಿಪ್ರಾಯವು ಸಾಧುವಾಗಿದೆ. ಈಗ ನಾನೇ ಆಜ್ಞೆ ಮಾಡುತ್ತೇನೆ. ಅನೀಯತಾಮಿತಃ ಸೇನಾ, ಸೈನ್ಯವನ್ನು ಇಲ್ಲಿಗೆ ಕರೆದುಕೊಂಡು ಬಾ. ಮಹರ್ಷಿಗಳಿಂದ ಹೀಗೆ ಆಜ್ಞಪ್ತನಾದ ಭರತನು ಹಾಗೆಯೇ ಆಗಲಿ ಎಂದು ಹೇಳಿ ಸೈನ್ಯವನ್ನು ಆಶ್ರಮದ ಸಮೀಪಕ್ಕೆ ಕರೆತರುವಂತೆ ಹೇಳಿ ಕಳುಹಿಸಿದನು. ಬಳಿಕ ಭರದ್ವಾಜ ಮಹರ್ಷಿಗಳು ಅಗ್ನಿಶಾಲೆಯನ್ನು ಪ್ರವೇಶಿಸಿ ಶುದ್ಧಾಚಮನವನ್ನು ಮಾಡಿ ಪ್ರೋಕ್ಷಿಸಿಕೊಂಡು ಅತಿಥಿ ಸತ್ಕಾರವನ್ನು ಮಾಡುವ ಸಲುವಾಗಿ ವಿಶ್ವಕರ್ಮನನ್ನು ಮಂತ್ರಪೂರ್ವಕವಾಗಿ ಆಹ್ವಾನಿಸಿದರು.
ಅಹ್ಜಯೇ ಅಹ್ವಯೇ ವಿಶ್ವಕರ್ಮಾಣಾಮಹಂ ತ್ವಷ್ಟಾರಮೇವ ಚ ಆತಿಥ್ಯಂ ಕರ್ತುಮಿಚ್ಛಾಮಿ ತತ್ರ ಮೇ ಸಂವಿಧೀಯತಾಂ. ದೇವಶಿಲ್ಪಿಯಾದ ವಿಶ್ವಕರ್ಮನನ್ನು, ದೇವಗೃಹ ನಿರ್ಮಾಪಕನಾದ ತ್ವಷ್ಟನನ್ನು ಆಹ್ವಾನಿಸುತ್ತೇನೆ. ಭರತನಿಗೂ ಅವನ ಸೈನ್ಯಕ್ಕೂ ಆತಿಥ್ಯ ಮಾಡಲು ಬಯಸಿದ್ದೇನೆ. ಅದಕ್ಕಾಗಿ ನೀವೆಲ್ಲರೂ ಯಥೋಚಿತವಾದ ವ್ಯವಸ್ಥೆಗಳನ್ನು ಮಾಡಿರಿ. ಇಂದ್ರನೊಡನೆ ಯಮ, ವರುಣ, ಕುಬೇರ ಈ ಮೂವರು ಲೋಕಪಾಲರನ್ನು, ದೇವತೆಗಳನ್ನು ಆಹ್ವಾನಿಸುತ್ತೇನೆ. ಭರತನಿಗೂ ಭರತನ ಸೈನ್ಯಕ್ಕೂ ಆತಿಥ್ಯ ಮಾಡಲು ಬಯಸಿದ್ದೇನೆ. ಅದಕ್ಕಾಗಿ ನೀವೆಲ್ಲರೂ ಯಥೋಚಿತವಾದ ವ್ಯವಸ್ಥೆಗಳನ್ನು ಮಾಡಿರಿ. ಪೃಥ್ವಿಯಲ್ಲಿಯೂ ಮತ್ತು ಅಂತರಿಕ್ಷದಲ್ಲಿಯೂ ಪೂರ್ವ ದಿಕ್ಕಿಗೆ ಹರಿಯುವ ಎಲ್ಲ ನದಿಗಳು, ಪಶ್ಚಿಮ ದಿಕ್ಕಿಗೆ ಹರಿಯುವ ಎಲ್ಲ ನದಿಗಳು ನನ್ನ ಆಹ್ವಾನವನ್ನು ಅಂಗೀಕರಿಸಿ ಭರತನ ಪರಿವಾರದ ಆತಿಥ್ಯದ ಸಲುವಾಗಿ ಒಡನೆಯೇ ಆಗಮಿಸಲಿ. ಕೆಲವು ನದಿಗಳು ಮೈರೇಯವನ್ನು, ಕೆಲವು ನದಿಗಳು ಚೆನ್ನಾಗಿ ಪರಿಶೋಧಿಸಿ ಮಾಡಿದ ಸುರೆಯನ್ನು, ಕೆಲವು ನದಿಗಳು ಕಬ್ಬಿನ ಹಾಲಿನಂತೆ ರುಚಿಕರವಾದ ಶೀತೋದಕವನ್ನು ಸುರಿಸಲಿ. ವಿಶ್ವಾವಸು, ಹಾಹಾ, ಹೂಹು ಇವರೇ ಮೊದಲಾದ ದೇವಗಂಧರ್ವರನ್ನು, ದೇವಗಂಧರ್ವ ಜಾತಿಯ ಅಪ್ಸರ ಸ್ತ್ರೀಯರನ್ನು ಭರತನ ಪರಿವಾರದವರ ಸತ್ಕಾರಕ್ಕಾಗಿ ಆಹ್ವಾನಿಸುತ್ತೇನೆ. ಅಪ್ಸರಸೆಯರಲ್ಲಿ ಮುಖ್ಯರಾದ ಘೃತಾಚಿ, ವಿಶ್ವಾಚಿ, ಮಿಶ್ರಕೇಶಿ, ಅಲಂಬುಸ, ನಾಗದಂತ, ಹೇಮ, ಸೋಮ ಮತ್ತು ಅದ್ರಿಕೃತ ಸ್ಥಲಿ ಇವರನ್ನು ಆಹ್ವಾನಿಸುತ್ತೇನೆ. ಇಂದ್ರನನ್ನು ಉಪಚರಿಸುವ ರಂಭೆ ಊರ್ವಶಿಯರನ್ನು, ಬ್ರಹ್ಮನನ್ನು ಉಪಚರಿಸುವ ಭಾಮಿನಿಯರನ್ನು ದೇವಗಾಯನ ಪಟುಗಳಾದ ತುಂಬುರರೊಡನೆ ಆಹ್ವಾನಿಸುತ್ತೇನೆ. ಅವರೆಲ್ಲರೂ ಅಲಂಕೃತರಾಗಿ ನೃತ್ಯ ಗೀತಾದಿಗಳಿಗೆ ಬೇಕಾಗುವ ಉಪಕರಣಗಳೊಡನೆ ಆಗಮಿಸಲಿ. ಉತ್ತರ ಕುರುಗಳ ದೇಶದಲ್ಲಿರುವ ದಿವ್ಯವಾದ ಚೈತ್ರ ರಥವು, ಅಂದರೆ ಕುಬೇರನ ಉದ್ಯಾನವನವು ಇಲ್ಲಿಗೆ ಆಗಮಿಸಲಿ. ಆ ಉದ್ಯಾನವನದಲ್ಲಿರುವ ವೃಕ್ಷಗಳಲ್ಲಿ ಉತ್ತಮೋತ್ತಮವಾದ ವಸ್ತ್ರಗಳು ಮತ್ತು ಆಭರಣಗಳು ಎಲೆಗಳ ರೂಪದಲ್ಲಿರಲಿ. ದೇವಲೋಕದ ನಾರಿಯರೇ ಹಣ್ಣುಗಳ ರೂಪದಲ್ಲಿರಲಿ. ಕುಬೇರನಿಗೆ ಸಂಬಂಧಿಸಿದ ಆ ಚೈತ್ರ ರಥೋದ್ಯಾನವು ಇಲ್ಲಿಗೆ ಈಗಲೇ ಬರುವಂತಾಗಲಿ. ಔಷಧಿಗಳ ಅಧಿಪತಿಯಾದ ಚಂದ್ರನು ಇಲ್ಲಿಯೇ ಉತ್ತಮವಾದ ಅನ್ನವನ್ನು, ನಾನಾ ವಿಧವಾದ ಭಕ್ಷ್ಯಗಳನ್ನು, ಭೋಜ್ಯಗಳನ್ನು, ಬಗೆ ಬಗೆಯ ಲೇಹ್ಯ ಚೋಷ್ಯಗಳನ್ನು ಸಿದ್ಧ ಮಾಡಲಿ. ಆಗ ತಾನೇ ಬಿಡಿಸಿದ ಹೂಗಳಿಂದ ಕಟ್ಟಿದ ಮಾಲೆಗಳನ್ನು, ಸುರೆಗಳನ್ನು, ಬಗೆ ಬಗೆಯ ರಾಜಭೋಗ್ಯವಾದ ಮಾಂಸಗಳನ್ನು ಸಿದ್ಧಪಡಿಸಲಿ. ಏವಂ ಸಮಾಧಿನಾ ಯುಕ್ತಸ್ತೇಜಸಾ ಪ್ರತಿಮೇನ ಚ ಶಿಕ್ಷಾಸ್ವರ ಸಮಾಯುಕ್ತಂ ಸುವ್ರತಶ್ಚ ಬ್ರವೀನ್ ಮುನಿಹಿ. ಹೀಗೆ ಅಪ್ರತಿಮವಾದ ತೇಜಸ್ಸಿನಿಂದ ಕೂಡಿದ್ದ ಸುವ್ರತರಾದ ಭರದ್ವಾಜ ಮುನಿಗಳು ಸಮಾಧಿಸ್ಥರಾಗಿ ಶಿಕ್ಷಾ ಸ್ವರಗಳಿಂದ ಕೂಡಿರುವ ಮಹಾಮಂತ್ರಗಳನ್ನು ಹೇಳಿ ದೇವತೆಗಳನ್ನು ಆಹ್ವಾನಿಸಿದರು. ಏಕಾಗ್ರ ಚಿತ್ತದಿಂದ ಧ್ಯಾನ ಮಾಡುತ್ತಾ ಪೂರ್ವಾಭಿಮುಖವಾಗಿ ಕೈಮುಗಿದುಕೊಂಡು ಕುಳಿತಿದ್ದ ಭರದ್ವಾಜ ಮಹರ್ಷಿಗಳ ಸಮೀಪಕ್ಕೆ ಎಲ್ಲ ದೇವತೆಗಳು ಪ್ರತ್ಯೇಕವಾಗಿ ಆಗಮಿಸಿದರು.
ಮಲಯ ದರ್ದುರ ಪರ್ವತಗಳ ಮೇಲೆ ಬೀಸಿ ಅತ್ಯಂತ ಪ್ರಿಯನು ಸುಖದಾಯಕನೂ ಆಗಿರುವ ಬೆವರನ್ನು ಹೋಗಲಾಡಿಸುವ ಸುಖಕರನಾದ ಮತ್ತು ಮಂಗಳಕರನಾದ ವಾಯುದೇವನು ಭರದ್ವಾಜ ಮಹರ್ಷಿಗಳ ಆಶ್ರಮವನ್ನು ಸ್ಪರ್ಶಿಸಿ ಒಳ್ಳೆಯ ಯೋಗದಿಂದ ಕೂಡಿ ಎಲ್ಲರಿಗೂ ಆಪ್ಯಾಯಮಾನವಾಗುವ ರೀತಿಯಲ್ಲಿ ಬೀಸತೊಡಗಿದನು. ಆಶ್ರಮದ ಮೇಲೆ ನಿರಂತರವಾಗಿ ದೇವಲೋಕದಿಂದ ದಿವ್ಯ ಕುಸುಮಗಳ ವೃಷ್ಟಿಯಾಗುತ್ತಿದ್ದಿತು. ಎಲ್ಲ ದಿಕ್ಕುಗಳಲ್ಲಿಯೂ ದೇವದುಂದುಭಿಗಳ ನಿನಾದಗಳು ಕೇಳಿಬರುತ್ತಿದ್ದವು. ಉತ್ತಮವಾದ ಸುಗಂಧಯುಕ್ತವಾದ ಗಾಳಿಯು ಬೀಸುತ್ತಿದ್ದಿತು. ಅಪ್ಸರೆಯರು ನೃತ್ಯ ಮಾಡುತ್ತಿದ್ದರು. ದೇವಗಂಧರ್ವರು ಗಾನ ಮಾಡುತ್ತಿದ್ದರು. ಎಲ್ಲ ದಿಕ್ಕುಗಳಿಂದಲೂ ವೀಣೆಗಳು ಸ್ವರಗಳನ್ನು ಹೊರಹೊಮ್ಮಿಸುತ್ತಿದ್ದವು. ಮದ್ರ ಮಂದ್ರ ಮಧ್ಯಮ ತಾರ ಶ್ರುತಿ ಸಂಯುಕ್ತವಾದ ಲಯ ಗುಣಾನ್ವಿತವಾದ ಅತ್ಯಂತ ಮಧುರವಾದ ಆರೋಹಣ ಅವರೋಹಣಗಳಿಂದ ಕೂಡಿರುವ ಆ ದಿವ್ಯ ಗಾನದ ಶಬ್ದವು ಭೂಮ್ಯಾಕಾಶಗಳನ್ನು ಪ್ರಾಣಿಗಳ ಕರ್ಣ ಪಟಲಗಳನ್ನು ಪ್ರವೇಶಿಸಿತು. ದೈವಿಕವಾದ ಮನುಷ್ಯರಿಗೆ ಕರ್ಣಾನಂದಕರವಾದ ಸಂಗೀತದ ಸುಮಧುರವಾದ ಶಬ್ದವು ಹೀಗೆ ಎಲ್ಲೆಡೆ ವ್ಯಾಪಿಸುತ್ತಿರುವಾಗ ಭರತನ ಸಂಬಂಧಿಯಾದ ಚತುರಂಗ ಬಲವು ವಿಶ್ವಕರ್ಮನ ನಿರ್ಮಾಣದ ವಿಧಾನವನ್ನು ಅವಲೋಕಿಸಿತು. ಇಂದ್ರನೀಲ ವೈಡೂರ್ಯಗಳ ಕಾಂತಿಗೆ ಸಮಾನವಾದ ಕಾಂತಿಯಿಂದ ಕೂಡಿದ್ದ ಗರಿಕೆಯ ಹುಲ್ಲಿನಿಂದ ವ್ಯಾಪ್ತವಾಗಿದ್ದ ಆ ಆಶ್ರಮ ಪ್ರದೇಶವು 5 ಯೋಜನಗಳ ಸುತ್ತಳತೆಯಲ್ಲಿ ಹಳ್ಳ ತಿಟ್ಟುಗಳಿಲ್ಲದೆ ಸಮವಾಗಿ ಮಾಡಲ್ಪಟ್ಟಿತು. ಸಮತಿಟ್ಟಿನ ಆ ಭೂಮಿಯಲ್ಲಿ ಬೇಲ, ಹಲಸು, ಬಿಲ್ವ, ನೆಲ್ಲಿ, ಸೀಬೆ, ಮಾವು ಇವೇ ಮುಂತಾದ ಫಲಭರಿತವಾದ ವೃಕ್ಷಗಳಿದ್ದವು. ದೇವತೆಗಳ ಉಪಭೋಗಕ್ಕೆ ಯೋಗ್ಯವಾದ ಚೈತ್ರ ರಥವೆಂಬ ಉದ್ಯಾನವನವು ಉತ್ತರ ಕುರುಗಳ ದೇಶದಿಂದ ಭರದ್ವಾಜರ ಆಶ್ರಮಕ್ಕೆ ಆಗಮಿಸಿತು. ಅದರೊಡನೆಯೇ ತೀರದಲ್ಲಿರುವ ವೃಕ್ಷಗಳಿಂದ ಶೋಭಾಯಮಾನವಾಗಿ ಕಾಣುತ್ತಿದ್ದ ನದಿಯು ಹರಿದು ಬಂದಿತು. 4 ಮಾರ್ಗಗಳು ಕೂಡುವ ಚೌಕಗಳು, ಆನೆ ಕುದುರೆಗಳ ಶುಭ್ರವಾದ ಲಾಯಗಳು, ಧನಿಕರ ವಾಸಕ್ಕೆ ಯೋಗ್ಯವಾದ ತೋರಣ ಸಹಿತವಾದ ಪ್ರಾಸಾದಗಳು ಉಪಸ್ಥಿತವಾದವು. ರಾಜ ಪರಿವಾರದವರಿಗೆಂದೇ ಸಿದ್ಧಗೊಳಿಸಲ್ಪಟ್ಟಿದ್ದ ಸುಂದರವಾದ ಬಾಗಿಲುಗಳನ್ನು ಹೊಂದಿದ್ದ ರಾಜಭವನವು ಬಿಳಿಯ ಮೋಡದಂತೆಯೇ ಶೋಭಾಯಮಾನವಾಗಿ ಕಾಣುತ್ತಿದ್ದಿತು. ಆ ರಾಜಭವನವನ್ನು ಬಿಳಿಯ ಹೂಗಳ ಮಾಲೆಗಳಿಂದ ಸಿಂಗರಿಸಿದ್ದರು. ಸುಗಂಧಯುಕ್ತವಾದ ನೀರನ್ನು ಅರಮನೆಯ ಎಲ್ಲ ಕಡೆಗಳಲ್ಲಿಯೂ ಚುಮುಕಿಸಿದ್ದರು. ಆ ರಾಜಭವನವು 4 ಮೂಲೆಗಳಿಂದ ಕೂಡಿದ್ದು ವಿಶಾಲವಾಗಿದ್ದಿತು. ಮಲಗಲು ಹಂಸತೂಲಿಕಾ ತಲ್ಪಗಳಿದ್ದವು, ಕುಳಿತುಕೊಳ್ಳಲು ಸಿಂಹಾಸನಗಳಿದ್ದವು, ಪಲ್ಲಕ್ಕಿಗಳಿದ್ದವು. ದಿವ್ಯವಾದ ಸರ್ವರಸಯುಕ್ತವಾದ ಭೋಜನವು ಸಿದ್ಧವಾಗಿದ್ದಿತು. ದಿವ್ಯ ವಸ್ತ್ರಗಳಿಂದ ರಾಜಭವನವು ಸಂಪನ್ನವಾಗಿದ್ದಿತು. ಸಕಲ ವಿಧವಾದ ಅನ್ನಗಳಿಂದಲೂ ಶುದ್ಧ ಮಾಡಲ್ಪಟ್ಟ ನಿರ್ಮಲವಾದ ತಟ್ಟೆಗಳಿಂದಲೂ ಕೂಡಿದ್ದಿತು. ರಾಜಭವನದಲ್ಲಿ ಅನೇಕ ಪ್ರಕಾರವಾದ ಆಸನಗಳಿದ್ದವು. ಮಲಗಲು ಸುಂದರವಾದ ಹಾಸಿಗೆಗಳು ಹಾಸಲ್ಪಟ್ಟಿದ್ದವು. ಮಹಾಬಾಹುವಾದ ಭರತನು ಮಹರ್ಷಿಗಳ ಅನುಮತಿಯನ್ನು ಪಡೆದು ಭವ್ಯವಾದ ನವರತ್ನಗಳಿಂದಲೂ ತುಂಬಿ ಹೋಗಿದ್ದ ರಾಜಭವನವನ್ನು ಪ್ರವೇಶಿಸಿದನು. ಅವನನ್ನು ಅನುಸರಿಸಿ ಮಂತ್ರಿ ಪುರೋಹಿತರು ಆ ದಿವ್ಯವಾದ ಅರಮನೆಯನ್ನು ಪ್ರವೇಶಿಸಿದರು.
ಕ್ಷಣ ಮಾತ್ರದಲ್ಲಿ ನಿರ್ಮಿತವಾಗಿದ್ದ ಆ ರಾಜಭವನದ ಕಲಾ ಕೌಶಲ್ಯವನ್ನು ಸೌಂದರ್ಯವನ್ನು ನೋಡಿ ಎಲ್ಲರೂ ಸಂತೋಷಭರಿತರಾದರು. ಆ ರಾಜಭವನದಲ್ಲಿ ಛತ್ರ ಚಾಮರಗಳು, ದಿವ್ಯವಾದ ಸಿಂಹಾಸನವೂ ಇದ್ದಿತು. ಅಲ್ಲಿ ಶ್ರೀರಾಮನೇ ಇರುವನೆಂದು ಭಾವಿಸಿ ಭರತನು ಅಲ್ಲಿದ್ದ ರಾಜಯೋಗ್ಯವಾದ ಎಲ್ಲ ವಸ್ತುಗಳನ್ನು ಮಂತ್ರಿಗಳೊಡನೆ ಪ್ರದಕ್ಷಿಣೆ ಮಾಡಿದನು. ಬಳಿಕ ಭರತನು ಸಿಂಹಾಸನವನ್ನು ಪೂಜಿಸಿದನು. ಶ್ರೀರಾಮನೇ ಸಿಂಹಾಸನದಲ್ಲಿ ಕುಳಿತಿರುವನೆಂದು ಭಾವಿಸಿ ನಮಸ್ಕರಿಸಿದನು. ಚಾಮರವನ್ನು ಕೈಯಲ್ಲಿ ಹಿಡಿದು ಸಿಂಹಾಸನಕ್ಕೆ ಬೀಸುತ್ತಾ ಸಿಂಹಾಸನದ ಪಕ್ಕದಲ್ಲಿದ್ದ ಮಂತ್ರಿಗಳು ಕುಳಿತುಕೊಳ್ಳುವ ಆಸನದಲ್ಲಿ ಭರತನು ಕುಳಿತನು. ಎಲ್ಲ ಮಂತ್ರಿ ಪುರೋಹಿತರು ಯಥಾನುಕ್ರಮವಾಗಿ ಭರತನನ್ನು ಅನುಸರಿಸಿ ಕುಳಿತರು. ಅನಂತರ ಸೇನಾಪತಿಯು ಅವನ ಪಕ್ಕದಲ್ಲಿ ಶಿಬಿರ ರಕ್ಷಕನು ಕುಳಿತುಕೊಂಡರು. ಭರತಾದಿಗಳು ಆಸನಗಳಲ್ಲಿ ಕುಳಿತು ಮುಹೂರ್ತ ಕಾಲವು ಕಳೆಯುವುದರೊಳಗಾಗಿ ಪಾಯಸವೇ ಕೆಸರಾಗಿ ಉಳ್ಳ ನದಿಗಳು ಭರದ್ವಾಜರ ಆಜ್ಞಾನುಸಾರವಾಗಿ ಭರತನ ಬಳಿಯಲ್ಲಿ ಉಪಸ್ಥಿತವಾದವು. ಗಮನಿಸಿ, ಇಲ್ಲಿ ಭರದ್ವಾಜರು ಯಾವ ಕಾರಣದಿಂದ ಈ ರೀತಿಯಾದ ರಾಜಯೋಗ್ಯವಾದ ಆತಿಥ್ಯವನ್ನು ಏರ್ಪಡಿಸುತ್ತಿರುವರು? ಇದೇನು ಅಯೋಧ್ಯೆಯಲ್ಲ. ರಾಜಭವನದಲ್ಲಿ ಒಂದು ಸಿಂಹಾಸನವನ್ನು ಇಡಲಾಗಿತ್ತು. ಆ ಸಿಂಹಾಸನವನ್ನು ಕೂಡ ಶ್ರೀರಾಮನಿಗೆ ಅರ್ಪಿಸಿದ ಭರತನು ಅದರ ಪಕ್ಕದಲ್ಲಿ ಮಂತ್ರಿಗಳು ಕುಳಿತುಕೊಳ್ಳಲು ಯೋಗ್ಯವಾದಂತಹ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುತ್ತಾನೆಯೇ ಹೊರತು ಯಾವುದೆಲ್ಲ ಶ್ರೇಷ್ಠವೋ ಅದನ್ನು ಭಗವಂತನಾದ ಶ್ರೀರಾಮನಿಗೆ ಅರ್ಪಿಸುತ್ತಾನೆ. ನಮ್ಮ ಜೀವನದಲ್ಲೂ ಪೂಜೆ ಎಂಬುದು ಶ್ರೇಷ್ಠವಾದುದೆಲ್ಲ ಭಗವಂತನಿಗೆ, ಆತನು ಉಪಯೋಗಿಸಿ ಉಪಭೋಗಿಸಿ ಬಿಟ್ಟದ್ದು ಮಾತ್ರವೇ ನನಗೆ ಎಂಬಂತಹ ಭಾವವಿರಬೇಕಲ್ಲವೇ? ಆ ನದಿಗಳ ಎರಡು ತೀರಗಳಲ್ಲಿಯೂ ಇಲ್ಲಿ ಪಾಯಸವೇ ಕೆಸರಾಗಿ ಉಳ್ಳ ನದಿಗಳು ಭರದ್ವಾಜರ ಆಜ್ಞಾನುಸಾರವಾಗಿ ಭರತನ ಬಳಿಯಲ್ಲಿ ಉಪಸ್ಥಿತವಾದವು. ಆ ನದಿಗಳ ಎರಡು ತೀರಗಳಲ್ಲಿಯೂ ಬಿಳುಪಾದ ಮಣ್ಣಿನಿಂದ ಲೇಪಿತವಾಗಿದ್ದ ಬಹುರಮ್ಯವಾಗಿದ್ದ ಭರದ್ವಾಜರ ಅನುಗ್ರಹದಿಂದ ನಿರ್ಮಿತವಾಗಿದ್ದ ದಿವ್ಯವಾದ ಮನೆಗಳಿದ್ದವು. ಅದೇ ಮುಹೂರ್ತದಲ್ಲಿ ಬ್ರಹ್ಮನಿಂದ ಕಳುಹಿಸಲ್ಪಟ್ಟ ದಿವ್ಯಾಭರಣ ಭೂಷಿತೆಯರಾದ 20,000 ಸ್ತ್ರೀಯರು ಆಗಮಿಸಿದರು. ಬಳಿಕ ಸುವರ್ಣಾಭರಣಗಳಿಂದಲೂ ಮಣಿ ಮತ್ತು ಮುಕ್ತಾಹಾರಗಳಿಂದಲೂ ಶೋಭಾಯಮಾನವಾಗಿದ್ದ ಕುಬೇರನಿಂದ ಕಳುಹಿಸಲ್ಪಟ್ಟ 20,000 ಸ್ತ್ರೀಯರು ಆಗಮಿಸಿದರು. ಯಾವ ಸ್ತ್ರೀಯರಿಂದ ಅಲಂಗಿಸಲ್ಪಟ್ಟ ಪುರುಷನು ಒಡನೆಯೇ ಉನ್ಮಾದಾವಸ್ಥೆಯನ್ನು ಹೊಂದುವನೋ ಅಂತಹ ಕಡು ಚೆಲುವೆಯರಾದ 20,000 ಮಂದಿ ಅಪ್ಸರೆಯರು ನಂದನವನದಿಂದ ಆಗಮಿಸಿದರು. ಇಲ್ಲಿ ಭರದ್ವಾಜರು ಭರತನಿಗೆ ಕೊಡುತ್ತಿರುವುದು ಕೇವಲ ರಾಜಭೋಗ್ಯವಾದ ಸತ್ಕಾರವಲ್ಲ, ಅದು ದೇವಯೋಗ್ಯವಾದಂತಹ ಸತ್ಕಾರ. ಸೂರ್ಯನ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಕೂಡಿದ್ದ ನಾರದ, ತುಂಬುರು, ಗೋಪ ಎಂಬ ಮೂವರು ಗಂಧರ್ವರಾಜರು ಭರತನ ಮುಂದೆ ಗೀತೆಗಳನ್ನು ಗಾಯನ ಮಾಡಿದರು. ಅಲಂಬುಸ, ಮಿತ್ರಕೇಶಿ, ಪುಂಡರೀಕ, ವಾಮನ ಇವರೇ ಮೊದಲಾದ ಅಪ್ಸರೆಯರು ಭರದ್ವಾಜರ ಆಜ್ಞೆಯಂತೆ ಭರತನ ಸಮೀಪದಲ್ಲಿ ನೃತ್ಯ ಮಾಡಿದರು. ದೇವಲೋಕದಲ್ಲಿ ಯಾವ ಪುಷ್ಪಮಾಲಿಕೆಗಳಿದ್ದವೋ, ಚೈತ್ರ ರಥವನದಲ್ಲಿ ಯಾವ ಪುಷ್ಪಮಾಲಿಕೆಗಳಿದ್ದವೋ ಅವೆಲ್ಲವೂ ಭರದ್ವಾಜ ಮಹರ್ಷಿಗಳ ತೇಜ ಪ್ರಭಾವದಿಂದ ಪ್ರಯಾಗದಲ್ಲಿ ಕಾಣಿಸಿಕೊಂಡವು. ಹಿಂದೆಂದೂ ನಡೆಯದಿದ್ದ, ಮುಂದೆಂದೂ ನಡೆಯಲು ಸಾಧ್ಯವಿಲ್ಲದ ಅತ್ಯದ್ಭುತ ದೃಶ್ಯಗಳನ್ನು ಭರತಾದಿಗಳು ವೀಕ್ಷಿಸಿದರು. ಬಿಲ್ವ ವೃಕ್ಷಗಳು ಮೃದಂಗಗಳನ್ನು ಬಾರಿಸುತ್ತಿದ್ದವು, ವಿಭೀತಕ ವೃಕ್ಷಗಳು ತಾಳ ಹಾಕುತ್ತಿದ್ದವು, ಅಶ್ವತ್ಥ ವೃಕ್ಷಗಳು ನರ್ತನ ಮಾಡುತ್ತಿದ್ದವು. ಭರದ್ವಾಜ ಮಹರ್ಷಿಗಳ ತೇಜ ಪ್ರಭಾವದಿಂದ ವೃಕ್ಷಾದಿಗಳು ಭರತನನ್ನು ಅವನ ಪರಿವಾರದವರನ್ನು ಉಪಚರಿಸಿದವು. ಅನಂತರ ಎತ್ತರವಾಗಿ ಬೆಳೆದಿರುವ ದೇವದಾರು, ತಾಲ, ತಿಲಕ, ತಮಾಲ ವೃಕ್ಷಗಳು ಸಂತೋಷಗೊಂಡು ವಕ್ರವಾದ ಕಿರುಗಿಡಗಳಂತಾಗಿ ಭರತನ ಆತಿಥ್ಯದಲ್ಲಿ ಭಾಗವಹಿಸಿದವು. ಶಿಂಶುಪ, ಆಮಲಕ, ನೇರಳೆ ಇವೇ ಮುಂತಾದ ವೃಕ್ಷಗಳು, ಮಾಲತಿ, ಮಲ್ಲಿಕ ಇವೇ ಮುಂತಾದ ಲತೆಗಳು ಪ್ರಮದೆಯರ ವೇಷಗಳನ್ನು ಧರಿಸಿ ಭರದ್ವಾಜರ ಆಶ್ರಮದಲ್ಲಿದ್ದವು. ಹೆಣ್ಣು ರೂಪಗಳನ್ನು ಧರಿಸಿದ್ದ ಆ ಲತೆಗಳು, ಸುರಾಪಾನ ಮಾಡುವವರೇ ಯಥೇಚ್ಛವಾಗಿ ಸುರೆಯನ್ನು ಪಾನ ಮಾಡಿರಿ, ಹಸಿದಿರುವವರೇ ಯಥೇಚ್ಛವಾಗಿ ಪಾಯಸವನ್ನು ಕುಡಿಯಿರಿ, ಚೆನ್ನಾಗಿ ಪಕ್ವವಾದ ಮತ್ತು ಪರಿಶುದ್ಧವಾದ ಮಾಂಸವನ್ನು ಭಕ್ಷಿಸಿರಿ, ನಿಮ್ಮ ಅಪೇಕ್ಷೆಯು ಪೂರೈಸುವವರೆಗೂ ಎಲ್ಲವನ್ನು ಯಥೇಚ್ಛವಾಗಿ ನಿಸ್ಸಂಕೋಚವಾಗಿ ತಿನ್ನಿರಿ ಎಂದು ಬಾರಿ ಬಾರಿಗೂ ಹೇಳುತ್ತಿದ್ದವು. ನದಿ ತೀರದಲ್ಲಿದ್ದ ಸುಮನೋಹರವಾದ ಪ್ರದೇಶದಲ್ಲಿ 7-8 ಮಂದಿ ಸ್ತ್ರೀಯರು ಭರತನ ಒಬ್ಬೊಬ್ಬ ಸೈನಿಕನನ್ನು ಕರೆದೊಯ್ದು ಸುಗಂಧದ ತೈಲಗಳನ್ನು ಮೈಗೆ ಪೂಸಿ ಸ್ನಾನ ಮಾಡಿಸುತ್ತಿದ್ದರು. ಮೈಯನ್ನೆಲ್ಲ ಚೆನ್ನಾಗಿ ಉಜ್ಜುತ್ತಿದ್ದರು. ಪುನಃ ಸ್ನಾನ ಮಾಡಿಸಿ ಶುಭ್ರವಾದ ಮತ್ತು ಮೃದುವಾದ ವಸ್ತ್ರಗಳಿಂದ ಶರೀರವನ್ನು ಒರೆಸುತ್ತಿದ್ದರು, ಮೈಯೊತ್ತುತ್ತಿದ್ದರು. ಅನಂತರ ಕಣ್ಣಿಗೆ ಬೇಕಾದ ವಸ್ತ್ರಾಭರಣಗಳನ್ನು ತೊಡಿಸಿ ಕುಡಿಯಲು ಪಾನೀಯಗಳನ್ನು ಕೊಡುತ್ತಿದ್ದರು. ಉಪಚಾರಗಳು ಸೈನಿಕರಿಗೆ ಮಾತ್ರವೇ ಸೀಮಿತವಾಗಿರಲಿಲ್ಲ. ವಾಹನ ರಕ್ಷಕರು ಕುದುರೆಗಳನ್ನು, ಆನೆಗಳನ್ನು, ಹೇಸರಗತ್ತೆಗಳನ್ನು, ಒಂಟೆಗಳನ್ನು, ಎತ್ತುಗಳನ್ನು ಕರೆದೊಯ್ದು ಅವುಗಳಿಗೆ ಬೇಕಾದ ಆಹಾರಗಳನ್ನು ತಿನ್ನಿಸಿ ಯಥಾವಿಧಿಯಾಗಿ ಉಪಚರಿಸುತ್ತಿದ್ದರು. ಮಹಾಬಲವಾದ ಪಶುಪಾಲಕರು ಶ್ರೇಷ್ಠರಾದ ಇಕ್ಷ್ವಾಕು ಯೋಧರ ಕುದುರೆಗಳಿಗೆ, ವಾಹನಗಳಿಗೆ, ಅಂದರೆ ಆನೆ ಕುದುರೆಗಳಿಗೆ ಕಬ್ಬು, ಮಧುಮಿಶ್ರವಾದ ಅರಳು ಮುಂತಾದವನ್ನು ಬಲಾತ್ಕರಿಸುತ್ತಾ ತಿನ್ನಿಸುತ್ತಿದ್ದರು. ಕುದುರೆಯನ್ನು ಕಟ್ಟಿಹಾಕುವವನಿಗೆ ತಾನು ಕಟ್ಟಿಹಾಕಬೇಕಾದ ಕುದುರೆಯು ಯಾವುದೆಂದು ತಿಳಿಯಲಿಲ್ಲ. ಆನೆಯನ್ನು ಕಟ್ಟಿಹಾಕುವವನಿಗೆ ತಾನು ಕಟ್ಟಿಹಾಕಬೇಕಾದ ಆನೆಯು ಯಾವುದೆಂಬುದು ತಿಳಿಯಲಿಲ್ಲ. ಸೈನಿಕರೆಲ್ಲರೂ ಮತ್ತರಾಗಿಯೂ ಪ್ರಮತ್ತರಾಗಿಯೂ ಇದ್ದರು. ಮನೋವಾಂಛಿತವಾದ ಸಕಲ ಕಾಮನೆಗಳಿಂದಲೂ ಅವರು ತೃಪ್ತಿ ಹೊಂದಿದ್ದರು. ಎಲ್ಲರೂ ಘಮಘಮಿಸುವ ರಕ್ತಚಂದನವನ್ನು ಪೂಸಿಕೊಂಡಿದ್ದರು, ಅಪ್ಸರೆಯರ ಜೊತೆಗೂಡಿದ್ದರು. ಇಂತಹ ಅಪೂರ್ವವಾದ ಭೋಗವನ್ನು ಅನುಭವಿಸುತ್ತಾ ಸೈನಿಕರು ಉದ್ಗರಿಸುತ್ತಿದ್ದರು. ನೈವಾಯೋಧ್ಯಾಂ ಗಮಿಷ್ಯಾಮೋ ನಗಮಿಷ್ಯಾಮ ದಂಡಕಾಂ ಕುಶಲಂ ಭರತಸ್ಯಾಸ್ತು ರಾಮಸ್ಯಾಸ್ತು ತಥಾ ಸುಖಂ. ನಾವಿನ್ನು ಅಯೋಧ್ಯೆಗೂ ಹೋಗುವುದಿಲ್ಲ, ಭರತನ ಜೊತೆಯಲ್ಲಿ ದಂಡಕಾರಣ್ಯಕ್ಕೂ ಹೋಗುವುದಿಲ್ಲ. ಯಾವಾತನ ಕಾರಣಗಳಿಂದ ಭೂಮಿಯಲ್ಲಿ ಸ್ವರ್ಗ ಸುಖವನ್ನು ಅನುಭವಿಸುತ್ತಿರುವೆವೋ ಅಂತಹ ಭರತನು ಕುಶಲಿಯಾಗಿರಲಿ. ಯಾವನ ದರ್ಶನಕ್ಕಾಗಿ ಹೊರಟ ನಾವು ಇಂತಹ ದಿವ್ಯ ಸುಖವನ್ನು ಅನುಭವಿಸುತ್ತಿರುವೆವೋ ಅಂತಹ ರಾಮನು ಸುಖವಾಗಿರಲಿ. ಎಲ್ಲ ಪದಾತಿಗಳು, ಅಶ್ವ ಸೈನಿಕರು, ಗಜ ಸೈನಿಕರು, ರಥಿಕರು, ಪರಿಚಾರಕರೇ ಆದಿಯಾಗಿ ಸರ್ವರು ಇದೇ ಮಾತನ್ನೇ ಪುನರುಚ್ಚರಿಸುತ್ತಿದ್ದರು. ಬಡಪಾಯಿಗಳಾದ ಅವರು ಇಂತಹ ಅದೃಷ್ಟವನ್ನು ಶಾಶ್ವತವೆಂದೇ ಭಾವಿಸಿ ಹೀಗೆ ಉದ್ಗರಿಸುತ್ತಿದ್ದರು. ನೆನಪಿರಲಿ, ಈ ರೀತಿಯಾದ ಭೋಗ ಭಾಗ್ಯಗಳಲ್ಲಿ ಅಲ್ಪವಾದರೂ ಭೋಗಭಾಗ್ಯವನ್ನು ಕಂಡರು ಆ ಕಾರಣಕ್ಕಾಗಿ ಆ ಭೋಗಭಾಗ್ಯಗಳನ್ನು ಒದಗಿಸಿದ ಸುರಧೇನುಗಳಾದ ಕಾಮಧೇನು, ನಂದಿನಿ, ಶಬಲೆ ಇಂತಹ ಗೋವುಗಳನ್ನೇ ಅಪಹರಿಸಿ ಅದಕ್ಕಾಗಿ ಆ ಋಷಿಗಳನ್ನೇ ವಧಿಸಿದಂತಹ ರಾಜ ಮಹಾರಾಜರು ಕೂಡ ನಾವು ಹಿಂದಿನ ಪುರಾಣದ ಕಥೆಗಳಲ್ಲಿ ಕೇಳುತ್ತೇವೆ. ಹಾಗಿರುವಾಗ ಭರತನ ಸಮಸ್ತ ಸೈನ್ಯಕ್ಕೂ ಒದಗಿಸಿದ ಈ ಎಲ್ಲ ಆತಿಥ್ಯದ ಮೂಲ ಉದ್ದೇಶವೇನು? ಭರತನ ಮೇಲೆ ಅದು ಯಾವ ಪರಿಣಾಮ ಬೀರಿತು? ಎಲ್ಲ ಪದಾತಿಗಳು, ಅಶ್ವಸೈನಿಕರು, ಗಜಸೈನಿಕರು, ರಥಿಕರು, ಪರಿಚಾರಕರೇ ಆದಿಯಾಗಿ ಸರ್ವರು ಸಂತೋಷ ಪಡುತ್ತಿದ್ದರು. ಭರತನ ಅನುಯಾಯಿಗಳಾದ ಸಾವಿರಾರು ಜನರು ಅತಿಯಾದ ಸಂತೋಷದಿಂದ ಇದೇ ಸ್ವರ್ಗ, ಇದೇ ಸ್ವರ್ಗ ಸುಖ ಎಂದು ಗಟ್ಟಿಯಾಗಿ ಕೂಗಿಕೊಳ್ಳುತ್ತಿದ್ದರು. ಸೈನಿಕರಲ್ಲಿ ಕೆಲವರು ನರ್ತನ ಮಾಡುತ್ತಿದ್ದರು, ಕೆಲವರು ಕೇಕೆ ಹಾಕಿಕೊಂಡು ನಗುತ್ತಿದ್ದರು, ಕೆಲವರು ಸಂಗೀತವನ್ನು ಹಾಡುತ್ತಿದ್ದರು. ಸಾವಿರಾರು ಮಂದಿ ದಿವ್ಯ ಮಾಲೆಗಳನ್ನು ಧರಿಸಿ ಮನ ಬಂದಂತೆ ಸುತ್ತಲೂ ಓಡಾಡುತ್ತಿದ್ದರು. ಅವರೆಲ್ಲರೂ ಆ ವೇಳೆಗೆ ಅಮೃತೋಪಮವಾದ ಅನ್ನವನ್ನು, ಪಾಯಸವನ್ನು, ನಾನಾ ವಿಧವಾದ ಭಕ್ಷ್ಯಗಳನ್ನು ತಿಂದು ತೇಗಿದ್ದರು. ಆದರೂ ಅವರ ಮುಂದೆ ಅಗಣಿತವಾದ ಭಕ್ಷ್ಯಗಳ ರಾಶಿಗಳೇ ಬಿದ್ದಿರುವುದನ್ನು ನೋಡಿ ಪುನಃ ಆ ಭಕ್ಷ್ಯಗಳನ್ನು ತಿನ್ನಬೇಕೆನ್ನುವ ಚಾಪಲ್ಯವು ಅವರಿಗುಂಟಾಯಿತು. ಸೇನೆಯಲ್ಲಿದ್ದ ಪರಿಚಾರಿಕೆಯರು, ದಾಸಿಯರು, ಯೋಧಾಂಗನೆಯರು ಇವರೆಲ್ಲರೂ ತಮಗೆ ಅಯಾಚಿತವಾಗಿ ಪ್ರಾಪ್ತವಾದ ಸುಂದರ ವಸ್ತ್ರಗಳನ್ನು ಧರಿಸಿ ಪರಮ ಸುಪ್ರೀತರಾದರು. ಆನೆಗಳು, ಕತ್ತೆಗಳು, ಒಂಟೆಗಳು, ಎತ್ತುಗಳು, ಕ್ರೀಡಾರ್ಥವಾಗಿ ಸೈನಿಕರು ತಂದಿದ್ದ ಮೃಗ ಪಕ್ಷಿಗಳು ಎಲ್ಲವೂ ಭರದ್ವಾಜರ ಸತ್ಕಾರದಿಂದ ತೃಪ್ತಿ ಹೊಂದಿದವು. ಅವುಗಳಿಗೆ ತಿನ್ನಲು ಬೇರೆ ಯಾವುದೂ ಬೇಕಾಗಿರಲಿಲ್ಲ. ಅಲ್ಲಿ ಸೇರಿದ್ದ ಅಪಾರ ಸೈನಿಕರಲ್ಲಿ ಬಿಳಿಯ ವಸ್ತ್ರವನ್ನು ಉಡದವನಾಗಲಿ, ಹಸಿದವನಾಗಲಿ, ಮಾಲಿನ್ಯವನ್ನು ಹೊಂದಿದ್ದವನಾಗಲಿ, ಧೂಳಿನಿಂದ ಧೂಸರಿತವಾದ ಕೂದಲಿನಿಂದ ಕೂಡಿದವನಾಗಲಿ ಯಾವೊಬ್ಬನೂ ಇರಲಿಲ್ಲ. ಅಲ್ಲಿ ಸಾವಿರಾರು ಲೋಹಮಯವಾದ ಪಾತ್ರೆಗಳಿದ್ದವು. ಕೆಲವು ಪಾತ್ರೆಗಳಲ್ಲಿ ಆಡಿನ ಮಾಂಸವನ್ನು, ಹಂದಿಯ ಮಾಂಸವನ್ನು ತುಂಬಿದ್ದರು. ಕೆಲವು ಪಾತ್ರೆಗಳಲ್ಲಿ ವ್ಯಂಜನಗಳಿದ್ದವು. ಕೆಲವು ಪಾತ್ರೆಗಳಲ್ಲಿ ಹಣ್ಣುಗಳ ರಸವಿದ್ದಿತು. ಕೆಲವು ಪಾತ್ರೆಗಳು ತವ್ವೆಗಳಿಂದ ತುಂಬಿದ್ದವು. ಕೆಲವು ಪಾತ್ರೆಗಳು ಬಿಳಿಯ ಅನ್ನದಿಂದ ತುಂಬಿದ್ದವು. ಆ ಎಲ್ಲ ಪಾತ್ರೆಗಳನ್ನು ಪುಷ್ಪಧ್ವಜಗಳಿಂದ ಸಿಂಗರಿಸಲಾಗಿತ್ತು. ಇಂತಹ ಅದ್ಭುತವಾದ ಅಡಿಗೆಯ ಸಿದ್ಧತೆಯನ್ನು ಕಂಡು ಜನರು ಅಚ್ಚರಿಗೊಂಡರು. ಭರದ್ವಾಜರ ಆಶ್ರಮದ ಸಮೀಪಕ್ಕದಲ್ಲಿದ್ದ ಬಾವಿಗಳು ಘಮಘಮಿಸುವ ಪಾಯಸದಿಂದ ಪೂರ್ಣವಾಗಿದ್ದವು. ಅಲ್ಲಿದ್ದ ಹಸುಗಳು ಭರತನ ಪರಿವಾರದವರು ಕೇಳಿದುದನ್ನು ಕೊಡುತ್ತಿದ್ದವು.
ಆಶ್ರಮದ ಸುತ್ತಲೂ ಇದ್ದ ವೃಕ್ಷಗಳು ಜೇನುತುಪ್ಪವನ್ನು ಸತತವಾಗಿ ಸುರಿಸುತ್ತಿದ್ದವು. ಮೈರೇಯವೆಂಬ ಸುರೆಯಿಂದ ತುಂಬಿದ ಅನೇಕ ಬಾವಿಗಳೇ ಇದ್ದವು. ಜಿಂಕೆ, ನವಿಲು, ಕೋಳಿ ಇವೇ ಮುಂತಾದ ಪ್ರಾಣಿಗಳ ಮಾಂಸದಿಂದ ಸಿದ್ಧಪಡಿಸಿದ್ದ ವಿಧ ವಿಧವಾದ ಭಕ್ಷ್ಯಗಳಿದ್ದವು. ಅಗ್ನಿಕೊಂಡದಲ್ಲಿ ಬೇಯಿಸಿದ ಅನೇಕ ವಿಧವಾದ ಭಕ್ಷ್ಯಗಳ ರಾಶಿಗಳೇ ಅಲ್ಲಿದ್ದವು. ಭರದ್ವಾಜರ ಆ ಆಶ್ರಮ ಭೂಮಿಯಲ್ಲಿ ಅನ್ನವನ್ನು ತುಂಬಿದ್ದ ಪಾತ್ರೆಗಳು ಸಾವಿರ ಸಂಖ್ಯೆಯಲ್ಲಿದ್ದವು. ಚಿನ್ನದ ಊಟದ ತಟ್ಟೆಗಳು 10 ಕೋಟಿ ಸಂಖ್ಯೆಯಲ್ಲಿದ್ದವು. ಸಾವಿರಾರು ಕಡಾಯಿಗಳಲ್ಲಿ ರುಚಿಗಟ್ಟಾದ ಮೊಸರನ್ನು ತುಂಬಿದ್ದರು. ಅತಿ ನೂತನವೂ ಅತಿ ಹಳೆಯದೂ ಅಲ್ಲದ ಬಿಳಿಯದಾದ ಸುಗಂಧಯುಕ್ತವಾದ ಮಜ್ಜಿಗೆಯ ಸರೋವರಗಳೇ ಇದ್ದವು. ರಸಾಲವೆಂಬ ವಿಶೇಷ ರೀತಿಯ ಮಜ್ಜಿಗೆಯ ಸರಸ್ಸುಗಳು ಅನೇಕವಿದ್ದವು. ಪಾಯಸದ ಅನೇಕ ಕೊಳಗಳಿದ್ದವು. ಸಕ್ಕರೆಯ ರಾಶಿಗಳಿದ್ದವು. ಇತ್ತಲಾಗಿ ನದಿಯ ತೀರಗಳಲ್ಲಿ ಸ್ನಾನದ ಸಲುವಾಗಿ ನೆಲ್ಲಿಕಾಯಿಯಿಂದ ಮಾಡಿದ ಸುಗಂಧಯುಕ್ತವಾದ ಚೂರ್ಣಗಳು, ತೈಲಗಳು, ಕಷಾಯಗಳು, ನಾನಾ ವಿಧವಾದ ಸ್ನಾನದ ಪದಾರ್ಥಗಳು ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಸಿದ್ಧವಾಗಿರುವುದನ್ನು ಭರತನ ಅನುಯಾಯಿಗಳು ನೋಡಿದರು. ಹಲ್ಲುಗಳನ್ನುಜ್ಜಲು ಬಿಳುಪಾದ ಚೂರ್ಣದಿಂದ ಕೂಡಿರುವ ಬೇವಿನ ಕಡ್ಡಿಗಳ ಮತ್ತು ಉತ್ತರಣೆ ಕಡ್ಡಿಗಳ ರಾಶಿಯನ್ನು ಸ್ನಾನಾನಂತರದಲ್ಲಿ ಅಲಂಕಾರಾರ್ಥವಾಗಿ ಲೇಪಿಸಿಕೊಳ್ಳಲು ಸಂಪುಟಗಳಲ್ಲಿ ಸಿದ್ಧಪಡಿಸಿದ್ದ ಚಂದನದ ಪುಡಿಯನ್ನು ಭರತನ ಅನುಯಾಯಿಗಳು ನೋಡಿದರು. ಮುಖವನ್ನು ನೋಡಿಕೊಳ್ಳಲು ಸ್ವಚ್ಛವಾದ ಕನ್ನಡಿಗಳಿದ್ದುದನ್ನು, ಉಡಲು ವಸ್ತ್ರಗಳ ರಾಶಿಯೇ ಇದ್ದುದನ್ನು, ಪಾದರಕ್ಷೆಗಳು ಸಾವಿರಾರು ಸಂಖ್ಯೆಯಲ್ಲಿ ಇದ್ದುದನ್ನು ಭರತನ ಪರಿಜನರು ನೋಡಿದರು. ಕಣ್ಣಿಗೆ ಹಚ್ಚುವ ಕಾಡಿಗೆಗಳ ನೂರಾರು ಕರಂಡಗಳಿದ್ದವು. ತಲೆಯನ್ನು ಬಾಚಿಕೊಳ್ಳಲು ಸಾವಿರಾರು ಬಾಚಣಿಗೆಗಳಿದ್ದವು. ತಲೆಗೆ ಹಾಕಿಕೊಳ್ಳುವ ಹಲವಾರು ಬಗೆಯ ತೈಲಗಳಿದ್ದವು. ಅನೇಕ ವಿಧವಾದ ಆಯುಧಗಳು, ಧನುಸ್ಸುಗಳು ಇದ್ದವು. ಮರ್ಮ ಸ್ಥಳಗಳನ್ನು ಅಪಾಯದಿಂದ ರಕ್ಷಿಸಲು ಸಮರ್ಥವಾದ ವಿಧ ವಿಧವಾದ ಕವಚಗಳಿದ್ದವು. ಚಿತ್ರಿತವಾದ ಹಾಸಿಗೆಗಳು, ಆಸನಗಳು ಸಾವಿರಾರು ಸಂಖ್ಯೆಯಲ್ಲಿದ್ದವು. ಅವೆಲ್ಲವನ್ನು ಭರತನ ಅನುಯಾಯಿಗಳು ನೋಡಿದರು. ಕತ್ತೆ, ಒಂಟೆ, ಕುದುರೆ ಇವೇ ಮೊದಲಾದ ಪ್ರಾಣಿಗಳು ನೀರು ಕುಡಿಯಲು ಅನೇಕ ಜಲರಾಶಿಗಳಿದ್ದವು. ಜನರು ಇಳಿದು ಸ್ನಾನ ಮಾಡಲು ಯೋಗ್ಯವಾದ ಅನೇಕ ತೀರ್ಥಗಳಿದ್ದವು. ಕನ್ನೈದಿಲೆಗಳಿಂದ ತುಂಬಿ ಹೋಗಿದ್ದ ಆಕಾಶದ ವರ್ಣದಂತೆ ಸ್ವಚ್ಛವಾದ ನೀರಿನಿಂದ ಕೂಡಿದ್ದ ಈಜಾಡಲು ಯೋಗ್ಯವಾಗಿದ್ದ ಅನೇಕ ಸರೋವರಗಳನ್ನು ಭರತನ ಅನುಯಾಯಿಗಳು ನೋಡಿದರು. ನೀಲ ವೈಡೂರ್ಯ ಮಣಿಗಳಂತೆ ಪ್ರಕಾಶಮಾನವಾಗಿದ್ದ, ಮೃದುವಾಗಿದ್ದ, ಪಶುಗಳ ವಿಶ್ರಾಂತಿಗೆ ಯೋಗ್ಯವಾಗಿದ್ದ ವಿಶಾಲವಾದ ಹುಲ್ಲುಗಾವಲುಗಳನ್ನು ಸೈನಿಕರು ನೋಡಿದರು. ಮಹರ್ಷಿಗಳು ಭರತನಿಗೂ ಅವನ ಪರಿವಾರದವರಿಗೂ ಮಾಡಿದ ಸ್ವಪ್ನ ಸದೃಶವಾದ ಮಹಾದ್ಭುತವಾದ ಅಂತಹ ಆತಿಥ್ಯವನ್ನು ನೋಡಿ ಎಲ್ಲರೂ ಬೆರಗಾದರು. ದೇವತೆಗಳು ನಂದನವನದಲ್ಲಿ ರಮಿಸುವಂತೆ ರಮ್ಯವಾದ ಭರದ್ವಾಜರ ಆಶ್ರಮ ಪ್ರದೇಶದಲ್ಲಿ ಭರತನ ಅನುಯಾಯಿಗಳು ಕ್ರೀಡಿಸುತ್ತಿದ್ದಂತೆಯೇ ಆ ರಾತ್ರಿಯು ಕಳೆದು ಹೋಯಿತು.
ಬೆಳಗಾಗುತ್ತಿರುವಾಗಲೇ ಮಹರ್ಷಿಗಳಾದ ಭರದ್ವಾಜರ ಅನುಮತಿಯನ್ನು ಪಡೆದು ನದಿಗಳು, ಗಂಧರ್ವಾಪ್ಸರೆಯರು, ಸಾವಿರಾರು ವರಾಂಗನೆಯರು ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ಸುರೆ, ಮೈರೇಯ ಇವೇ ಮೊದಲಾದ ಮಾದಕ ಪಾನೀಯಗಳನ್ನು ಪಾನ ಮಾಡಿದ್ದ ಯೋಧರು ಇನ್ನೂ ಆ ಅಮಲಿನಲ್ಲಿಯೇ ಇದ್ದರು. ಅವರು ಪೂಸಿಕೊಂಡಿದ್ದ ಚಂದನ, ಅಗರು, ಕಸ್ತೂರಿಗಳೇ ಮೊದಲಾದ ಸುಗಂಧ ದ್ರವ್ಯಗಳು ಹಾಗೆಯೇ ಇದ್ದವು. ಅವರು ಧರಿಸಿದ್ದ ದಿವ್ಯ ಕುಸುಮಗಳ ಮಾಲೆಗಳು ಹಾಗೆಯೇ ಇದ್ದವು. ಆದರೆ ಅವು ಯೋಧರು ಆನಂದದಿಂದ ಕುಣಿದಾಡುತ್ತಿದ್ದಾಗ ನೆಲದ ಮೇಲೆ ಚೆಲ್ಲ ಪಿಲ್ಲಿಯಾಗಿ ಬಿದ್ದು ಅವರಿಂದಲೇ ತುಳಿಯಲ್ಪಡುತ್ತಿದ್ದವು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ 91ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.